ಪ್ರಿಯ ವೀಕ್ಷಕರೇ, ನಮಸ್ಕಾರ. ದಿಟ್ಟಗುರಿ ನ್ಯೂಸ್ಗೆ ಸ್ವಾಗತ. ನಾನು AB Mundargi. ಬಾಗಲಕೋಟೆ ಗದ್ದನಕೇರಿ ಕ್ರಾಸ್ ಮೇಟಿಯವರ ಕಾಂಪ್ಲೆಕ್ಸ್ ಹಿಂದೆ ಮನೆಯೊಂದರಲ್ಲಿ ಸಂಭವಿಸಿದ ಆಕಸ್ಮಿಕ ಬೆಂಕಿ ಅವಘಡಕ್ಕೆ ಸಿಲಿಂಡರ್ ಸ್ಫೋಟವಾಗಿ 7 ಜನ ಗಾಯಗೊಂಡಿರುವ ಹಾಗೂ ಮನೆ ಮುಂದೆ ಇದ್ದ 7 ಬೈಕ್ಗಳು ಬೆಂಕಿಗೆ ಆಹುತಿಯಾಗಿರುವ ದುರ್ಘಟನೆ ಶನಿವಾರ ಮಧ್ಯರಾತ್ರಿ ನಡೆದಿದೆ. ಬಾಗಲಕೋಟೆ ಜಿಲ್ಲೆ ಕಲ್ಲಾದಗಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಸಮೀಪದ ಗದ್ದನಕೇರಿ ಕ್ರಾಸಿನಲ್ಲಿ ಈ ಘಟನೆ ಸಂಭವಿಸಿದೆ. ರಾಜೇಂದ್ರ ಪ್ರಸಾದ್ ತಪಶೆಟ್ಟಿ ಎಂಬುವರ ಮನೆಯಲ್ಲಿ ಈ ಅವಘಡ ಸಂಭವಿಸಿದ್ದು, ಮನೆಯ ಮೇಲ್ಭಾಗದ ಪ್ಯಾಸೇಜಿನಲ್ಲಿ ದೀಪಾವಳಿಯ ಹಿನ್ನೆಲೆಯಲ್ಲಿ ಹಚ್ಚಿಟ್ಟಿದ್ದ ದೀಪದಿಂದ ಈ ಅವಘಡ ಸಂಭವಿಸಿದೆ. ಸುದ್ದಿ ತಿಳಿಯುತ್ತಿದ್ದ ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ದಳದವರು ಹರಸಾಹಸ ಪಟ್ಟು ಅಗ್ನಿಯನ್ನು ಆರಿಸಿದ್ದು ಹೆಚ್ಚಿನ ಅನಾಹುತವನ್ನು ತಪ್ಪಿಸಿದ್ದಾರೆ. ಮಧ್ಯರಾತ್ರಿ 2 ಗಂಟೆಗೆ ಸುಮಾರಿಗೆ ಅವಘಡ ಸಂಭವಿಸಿದ್ದು, ಅವಘಡವನ್ನು ನೋಡಲು ಕಟ್ಟಡದಲ್ಲಿ ನಿಂತಿದ್ದ ಜನರಿಗೆ ಸಿಲಿಂಡರ್ ಸ್ಫೋಟದ ಬಿಸಿ ತಟ್ಟಿದೆ. ಇದರಿಂದ ಮನೆಯವರು ಸೇರಿ 7 ಜನರು ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಸ್ನೇಹ ಮೇದಾರ್ 21 ವಯಸ್ಸು, ಸೃಷ್ಟಿ ಮೇದಾರ್ 23 ವಯಸ್ಸು, ಐಶ್ವರ್ಯ ಮೇದಾರ್ 13 ವಯಸ್ಸು, ಸಚಿನ್ ಮೇಟಿ 34, ಕಲ್ಲಪ್ಪ ಲೋಕಣ್ಣವರ್ 36, ಗಣೇಶ್ ಶೆಟ್ಟಿ 28 ವಯಸ್ಸು. ಎಲ್ಲರಿಗೂ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಅದರಲ್ಲಿ ಬಾಗಲಕೋಟೆಯಲ್ಲಿ ಇಂಜಿನಿಯರಿಂಗ್ ಕಲಿಯುತ್ತಿರುವ ಸ್ನೇಹ ಮೇದಾರ್ ಹೆಚ್ಚಿನ ಪ್ರಮಾಣ ಗಾಯ ಆಗಿದೆ. ಇವರೆಲ್ಲ ಬಾಗಲಕೋಟೆಯ ಕುಮಾರೇಶ್ವರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. Ditta Guri news, Bagalkot, AB Mundargi.
Cylinder ಅಮ್ಮದ ಅವನು ನಮ್ದು ಒಂದು ಆಣ ಐತು ಮರ.